Hello, welcome back to my YouTube channel. ತುಂಬ ದಿನಗಳಾದ ನಂತರ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಾನಿಲ್ಲಿ ರವೆ ಉಂಡೆ ಮಾಡಲಿಕ್ಕೆ ಈಗ ಹಬ್ಬದ ಸೀಸನ್ ಅಲ್ವಾ, ಪಿತೃಪಕ್ಷ ಸ್ಟಾರ್ಟ್ ಆಗಿದೆ, ನೆಕ್ಸ್ಟು ದೀಪಾವಳಿ, ಹಾಗಾಗಿ ಈ ರೆಸಿಪಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ನಾನಿಲ್ಲಿ ನನ್ನ ಹತ್ರ ಇರೋ ಬಟ್ಲಿನಲ್ಲಿ ಒಂದು ಮುಕ್ಕಾಲು ಆಗುವಷ್ಟು ರವೆ ತಗೊಂಡು ಅದನ್ನು ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ನ ಲೋ ಟು ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ತುಪ್ಪದ ಬದಲು ಎಣ್ಣೆನೂ ಸಹ ಹಾಕ್ಕೊಳ್ಬೋದು. ಎರಡೂ ಸಹ ನೀಟಾಗಿ ಮಿಕ್ಸ್ ಆಗುವಂಗೆ ಒಂದು ನಾಲ್ಕರಿಂದ ಐದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಏನು ಡೀಪ್ ಫ್ರೈ ಬೇಕು ಅಂತಲೂ ಸಹ ಅಗತ್ಯ ಇಲ್ಲ ರವೆಗೆ, ಒಂದು ಮೀಡಿಯಮಾಗಿ ಮಾಡ್ಕೊಳ್ಳಿ. ನೆಕ್ಸ್ಟು ಅದೇ ಬಟ್ಲಿನಲ್ಲಿ ನಾನಿಲ್ಲಿ ಒಂದು ಮುಕ್ಕಾಲು ಬಟ್ಲಿಗೆ ಇಲ್ಲಿ ಸಕ್ಕರೆನ ನಾವು ರವೆ ತಗೊಂಡಿದ್ವಲ್ಲ ಅದೇ ಬಟ್ಲಿನಲ್ಲಿ ಒಂದರಿಂದ ಒಂದೂವರೆ ಬಟ್ಲಾಗುವಷ್ಟು ಸಕ್ಕರೆ ತಗೊಂಡು ನೀಟಾಗಿ ಪೌಡ್ರು ಮಾಡಿಕೊಂಡು ನಾವು ರವೆ ಜೊತೆನೇ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ನೆಕ್ಸ್ಟ್ ನಾನು ಬಾಣಲಿನ ಬಿಸಿಗಿಟ್ಬಿಟ್ಟು ಅದಕ್ಕೆ ನಾನು ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ಅಂದರೆ ಅದ್ರದ್ದು ಹಸಿ ಸ್ಮೆಲ್ ಇದೆಯಲ್ಲ ಅದೆಲ್ಲ ಹೋಗೋವರೆಗೂ ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ನೆಕ್ಸ್ಟು ಅದೇ ಬಾಣಲಿಗೆ ನಾನಿಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿಯಾದ ನಂತರ ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ತಗೊಂಡಿದ್ದೀನಿ. ಗೋಡಂಬಿ ಮತ್ತು ದ್ರಾಕ್ಷಿ ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ತಗೊಳ್ಳಿ, ಜಾಸ್ತಿನೂ ಹಾಕೋಬೋದು ಕಮ್ಮಿನೂ ಹಾಕೋಬೋದು, ಕೆಲವ್ರು ಹಾಕೊಳ್ಳೋದೇ ಇಲ್ಲ. ಹಾಗಾಗಿ ಇಲ್ಲಿ ನೆಕ್ಸ್ಟ್ ನಾನಿಲ್ಲಿ ಹಾಲನ್ನು ಸಹ ಬಿಸಿ ಆಗೋಕ್ಕೆ ಇಟ್ಕೊಂಡಿದ್ದೀನಿ. ಗೋಡಂಬಿ ದ್ರಾಕ್ಷಿ ಬಿಸಿಯಾದ ನಂತರ ನಾವು ಕೊಬ್ಬರಿ ರವೆ ಎಲ್ಲನೂ ಒಂದು ಬೌಲ್ಗೆ ಹಾಕ್ಕೊಂಡಿರ್ತೀವಲ್ಲ ಅದೇ ಬೌಲ್ಗೆ ಗೋಡಂಬಿ ದ್ರಾಕ್ಷಿನೂ ಹಾಕಿ ನೀಟಾಗಿ ಎಲ್ಲ ಮೂರನ್ನು ಸಹ ಮಿಕ್ಸ್ ಆಗುವಂಗೆ ನಾವಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ನಾವು ಇಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಾಯಿಸಿಟ್ಕೊಂಡಿರೋ ಹಾಲಿನಲ್ಲಿ ನಾನೀಗ ಎರಡು ಚಿಕ್ಕ ಸೌಟಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ಟಾರ್ಟಿಂಗೇ ಜಾಸ್ತಿ ಹಾಲನ್ನ ಹಾಕ್ಕೊಂಡ್ಬೇಡಿ, ಏಕೆಂದರೆ ಜಾಸ್ತಿ ಹಾಲು ಹಾಕ್ಕೊಂಬಿಟ್ರೆ ಉಂಡೆ ಕಟ್ಟೋಕ್ಕಾಗೋದಿಲ್ಲ. ನನಗಿಲ್ಲಿ ಎರಡು ಚಿಕ್ಕ ಸೌಟಷ್ಟು ಆಗದೆ ಹಾಕಿದೆ, ಬಟ್ ಸಾಕಾಗಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಎರಡು ಚಿಕ್ಕ ಸೌಟಷ್ಟು ಹಾಲು ಹಾಕ್ಕೊಂಡು ನಾವಿಲ್ಲಿ ನೀಟಾಗಿ ನೋಡ್ಕೊಳ್ಬೇಕು. ಉಂಡೆ ಕಟ್ಟೋ ಹದ ಬಂದಿದ್ದರೆ ನಿಮಗೆ ಹಾಲಿನ ಪ್ರಮಾಣ ಸಾಕಾಗುತ್ತೆ. ಇನ್ನೇ ಇನ್ ಕೇಸ್ ಉಂಡೆ ಕಟ್ಟೋಕ್ಕಾಗಲಿಲ್ಲ ಅಂದರೆ ಇನ್ನೊಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಲು ಹಾಕ್ಕೊಂಡು ನೀವು ಉಂಡೆ ಕಟ್ಕೊಳ್ಬೋದು. ನನಗಿಲ್ಲಿ ನಾಲ್ಕು ಚಿಕ್ಕ ಸೌಟು ಆಗುವಷ್ಟು ಹಾಲು ಸಾಕಾಯಿತು. ಹಾಗೆ ಎಲ್ಲನೂ ನಾನಿಲ್ಲಿ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇರುವಾಗಲೇ ಉಂಡೆ ಕಟ್ಕೊಳ್ಳಿ, ಆರಿದ ನಂತರ ಉಂಡೆ ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ನಾನು ತಗೊಂಡಿರೋ ಅಳತೆಯಲ್ಲಿ ನನಗೆ ಇಪ್ಪತ್ತು ರವೆ ಉಂಡೆ ಆಯಿತು. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. Thank you all.